ಇಂಡೋನೇಷ್ಯಾದ ಕೆಲಿಮುಟು ಪರ್ವತವು ಮೂರು ಕುಳಿ ಸರೋವರಗಳಿಗೆ ಹೆಸರುವಾಸಿಯಾಗಿದೆ. ಪ್ರತಿಯೊಂದು ವಿಭಿನ್ನ ಬಣ್ಣಗಳನ್ನು ಹೊಂದಿದ್ದು ಕಾಲಾನಂತರದಲ್ಲಿ ಬದಲಾಗುತ್ತದೆ. ಈ ಬಣ್ಣ ಬದಲಾವಣೆಯು ನೈಸರ್ಗಿಕ ಮತ್ತು ನಿಯಮಿತ ವಿದ್ಯಮಾನವಾಗಿದೆ. ಸ್ಥಳೀಯ ಲಿಯೋ ಜನರು ಸರೋವರಗಳು ಸತ್ತವರ ಆತ್ಮಗಳು ವಾಸಿಸುವ ಸ್ಥಳಗಳಾಗಿವೆ ಎಂದು ನಂಬುತ್ತಾರೆ. ಮೇಲಿನಿಂದ ನೋಡಿದಾಗ ಮಾರಿಷಸ್ ಅಂಡರ್ ವಾಟರ್ ಜಲಪಾತವು ಸಾಗರದಲ್ಲಿನ ನಿಜವಾದ ಜಲಪಾತದಂತೆ ಕಾಣುತ್ತದೆ. ಆದರೆ ಇದು ನೈಜ ಜಲಪಾತ ಅಲ್ಲ. ಇದು ಲೇಮೋರ್ನೆ ಪರ್ಯಾಯ ದ್ವೀಪದ ಬಳಿ ಕಂಡುಬರುತ್ತದೆ. ಇದು ಮಸ್ಕರಿನ್ ಪ್ರಸ್ಥಭೂಮಿ ಎಂದು ಕರೆಯಲ್ಪಡುತ್ತದೆ. ಸಾಗರ ತಳದಲ್ಲಿರುವ ಮರಳು ಮತ್ತು ಹೂಳು ನೀರೊಳಗಿನ ಪ್ರಸ್ಥಭೂಮಿಯ ಅಂಚಿನಿಂದ ನಾಲ್ಕು ಸಾವಿರ ಮೀಟರ್ಗಳಿಗಿಂತ ಹೆಚ್ಚು ಆಳಕ್ಕೆ ಜಾರುವುದರಿಂದ ಇದು ಸಂಭವಿಸುತ್ತದೆ. ಪೆರುವಿನಲ್ಲಿ ವಧುವಿನ ಜಲಪಾತ, ಸಾಮಾನ್ಯವಾಗಿ ಕ್ಯಾಟರಾಟಾ ವೆಲೋ ಡೆ ಲಾ ನೋವಿಯಾ, ವಧುವಿನ ಮುಸುಕು ಜಲಪಾತವನ್ನು ಉಲ್ಲೇಖಿಸುತ್ತದೆ. ಪೆರುವಿನಲ್ಲಿ ಈ ಹೆಸರಿನ ಕೆಲವು ಜಲಪಾತಗಳಿವೆ, ಏಕೆಂದರೆ ಅವು ವಧುವಿನ ಮುಸುಕು ಅಥವಾ ಉಡುಪಿನಂತೆ ಕಾಣುತ್ತವೆ. ಒಂದು ಪ್ರಸಿದ್ಧ ವಧುವಿನ ಮುಸುಕು ಜಲಪಾತವು ಉತ್ತರ ಪೆರುವಿನ ಕ್ಯಾಜ್ಮಾರ್ಕಾ ನಗರದ ಬಳಿಯಿದೆ. ಐವತ್ತೈದು ಅಡಿ ಎತ್ತರದ ಈ ಜಲಪಾತವು ಹರಿಯುವ ಮದುವೆಯ ಉಡುಪನ್ನು ಧರಿಸಿದ ವಧುವಿನಂತೆ ಕಾಣುವ ರೀತಿಯಲ್ಲಿ ಬಂಡೆಯ ಕೆಳಗೆ ಹರಿಯುತ್ತದೆ. ನೀರು ಬಂಡೆಗಳ ಮೇಲೆ ಹೇಗೆ ಚಲಿಸುತ್ತದೆ ಎಂಬುದರಿಂದ ಈ ಹೆಸರು ಬಂದಿದೆ. ಇದು ಸೂಕ್ಷ್ಮವಾದ ಮುಸುಕಿನ ಭ್ರಮೆಯನ್ನು ಸೃಷ್ಟಿಸುತ್ತದೆ. ಸಲಾರ್ ಡಿ ಉಯುನಿ ವಿಶ್ವದ ಅತಿದೊಡ್ಡ ಉಪ್ಪಿನ ಸಮತಟ್ಟಾಗಿದ್ದು, ಬೊಲಿವಿಯಾದ ಆಲ್ಟಿಪ್ಲಾನೋ ಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ತನ್ನ ನೈಸರ್ಗಿಕ ಸೌಂದರ್ಯ ಮತ್ತು ವೈಶಿಷ್ಟ್ಯಗಳಿಗೆ ಹೆಸರುವಾಸಿಯಾಗಿದೆ. ಸುಮಾರು ನಲವತ್ತು ಸಾವಿರ ವರ್ಷಗಳ ಹಿಂದೆ ಆ ಪ್ರದೇಶದಲ್ಲಿನ ಹಳೆಯ ಸರೋವರಗಳು ಒಣಗಿ ರೂಪುಗೊಂಡಿದೆ ಎಂದು ಹೇಳಲಾಗುತ್ತದೆ. ಮಳೆಗಾಲದಲ್ಲಿ ನೀರಿನ ತೆಳುವಾದ ಪದರವು ಉಪ್ಪು ಸಮತಟ್ಟನ್ನು ಆವರಿಸಿ ಇದು ವಿಶ್ವದ ಅತಿದೊಡ್ಡ ನೈಸರ್ಗಿಕ ಕನ್ನಡಿಯಂತೆ ಕಾಣುತ್ತದೆ. ಅದರ ಮೇಲೆ ಆಕಾಶದ ಪ್ರತಿಬಿಂಬವು ನೋಡಲು ಅದ್ಭುತ ಮತ್ತು ಸುಂದರವಾಗಿರುತ್ತದೆ. ಕ್ರೊಯೇಷಿಯಾದ ನೈಸರ್ಗಿಕ ಬುಗ್ಗೆ ಇಜ್ವರ್ ಸೆಟೆನ್ಗೆ ಕ್ರೊಯೇಷಿಯಾದ ಭೂಮಿಯ ಕಣ್ಣು ಎಂಬ ಅಡ್ಡಹೆಸರು ಇದೆ. ಇದು ಕಾರ್ಸ್ಟ್ ಬುಗ್ಗೆಯಾಗಿದ್ದು, ಸುಣ್ಣದ ಕಲ್ಲಿನ ಮೂಲಕ ಹರಿಯುವ ಭೂಗತ ನೀರಿನಿಂದ ರೂಪುಗೊಂಡಿದೆ. ಇದು ಹೆಚ್ಚಾಗಿ ಗುಹೆಗಳು ಮತ್ತು ಸಿಂಕ್ಹೋಲ್ಗಳನ್ನು ಸೃಷ್ಟಿಸುತ್ತದೆ. ಮೇಲಿನಿಂದ ನೋಡಿದರೆ ಇದು ದೈತ್ಯ ಕಣ್ಣಿನಂತೆ ಕಾಣುವುದರಿಂದ ಇದನ್ನು ಭೂಮಿಯ ಕಣ್ಣು ಎಂದು ಕರೆಯಲಾಗುತ್ತದೆ. ಈ ಸುಂದರವಾದ ಬುಗ್ಗೆಯು ಸೆಟಿನಾ ನದಿಯ ಮುಖ್ಯ ಮೂಲವಾಗಿದೆ ಮತ್ತು ಅದರ ಉಸಿರುಕಟ್ಟುವ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಭಾರತದ ಎಲ್ಲೋರಾದಲ್ಲಿರುವ ಕೈಲಾಸ ದೇವಾಲಯವು ಒಂದೇ ಬಂಡೆಯಲ್ಲಿ ಕೆತ್ತಿದ ಅದ್ಭುತವಾದ ದೇವಾಲಯವಾಗಿದೆ. ಇದು ವಿಶ್ವದ ಅತಿದೊಡ್ಡ ಏಕಶಿಲೆಯ ರಚನೆಗಳಲ್ಲಿ ಒಂದಾಗಿದೆ. ಇದರ ವಿಶಿಷ್ಟತೆ ಎಂದರೆ ಇದನ್ನು ಮೇಲ್ಭಾಗದಿಂದ ಪ್ರಾರಂಭಿಸಿ ತಳಕ್ಕೆ ಕೆತ್ತಲಾಗಿದೆ. ಇದು ಬಹಳ ಅಪರೂಪದ ಮತ್ತು ಕಷ್ಟಕರವಾದ ವಿಧಾನವಾಗಿದೆ. ಎಂಟನೇ ಶತಮಾನದಲ್ಲಿ ರಾಷ್ಟ್ರಕೂಟ ರಾಜವಂಶದಿಂದ ನಿರ್ಮಿಸಲ್ಪಟ್ಟ ಈ ದೇವಾಲಯವು ಆ ಕಾಲದ ಕಲೆ, ಸಂಸ್ಕೃತಿ ಮತ್ತು ಎಂಜಿನಿಯರಿಂಗ್ನ ಉನ್ನತ ಮಟ್ಟವನ್ನು ಪ್ರತಿಬಿಂಬಿಸುತ್ತದೆ. ಇದು ಪ್ರಾಚೀನ ಭಾರತೀಯ ಕುಶಲಕರ್ಮಿಗಳು ಮತ್ತು ನಿರ್ಮಾಣಕಾರರ ಕೌಶಲ್ಯ ಮತ್ತು ಸಮರ್ಪಣೆಯ ಸಂಕೇತವಾಗಿದೆ. ಕೈಟೀರ್ ಜಲಪಾತವು ಗಯಾನಾದ ಅಮೆಜಾನ್ ಅರಣ್ಯದ ಆಳದಲ್ಲಿ ಅಡಗಿರುವ ಒಂದು ಅದ್ಭುತ ಜಲಪಾತವಾಗಿದ್ದು, ಕೈಟೀರ್ ರಾಷ್ಟ್ರೀಯ ಉದ್ಯಾನವನದಲ್ಲಿದೆ.
ಇದು ಏಳ್ನೂರ ನಲವತ್ತೊಂದು ಅಡಿ ಎತ್ತರದ ಒಂದು ಜಲಪಾತವಾಗಿದ್ದು, ಅದರ ಮೇಲೆ ಹರಿಯುವ ನೀರಿನ ಪ್ರಮಾಣವನ್ನು ಆಧರಿಸಿ ಇದು ವಿಶ್ವದ ಅತಿ ಎತ್ತರದ ಏಕಹನಿ ಜಲಪಾತವಾಗಿದೆ. ಸ್ಥಳೀಯ ಪಟಮೋನಾ ಜನರಿಗೆ ಈ ಜಲಪಾತವು ಪವಿತ್ರ ಮತ್ತು ಆಧ್ಯಾತ್ಮಿಕ ಸ್ಥಳವಾಗಿದೆ. ನಮೀಬಿಯಾದಲ್ಲಿ ಮರುಭೂಮಿ ಸಾಗರವನ್ನು ಸಂಧಿಸುತ್ತದೆ. ಆಫ್ರಿಕಾದ ನೈಋತ್ಯ ಕರಾವಳಿಯ ನಮೀಬಿಯಾದ ನಮೀಬ್ ಮರುಭೂಮಿಯು ಅಪರೂಪದ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಅಲ್ಲಿ ಮರುಭೂಮಿ ಅಟ್ಲಾಂಟಿಕ್ ಮಹಾಸಾಗರವನ್ನು ಸಂಧಿಸುತ್ತದೆ. ಈ ಪ್ರದೇಶವನ್ನು ಸ್ಕೆಲಿಟನ್ ಕೋಸ್ಟ್ ಎಂದು ಕರೆಯಲಾಗುತ್ತದೆ. ಭೋರ್ಗರೆಯುವ ಸಮುದ್ರ ಮತ್ತು ದಟ್ಟವಾದ ಮಂಜಿನಿಂದಾಗಿ ಅನೇಕ ಹಡಗು ಧ್ವಂಸವಾಗಿವೆ. ಆಶ್ಚರ್ಯಕರವಾಗಿ ಮರುಭೂಮಿಯು ತನ್ನ ಹೆಚ್ಚಿನ ನೀರನ್ನು ಕರಾವಳಿ ಮಂಜಿನಿಂದ ಪಡೆಯುತ್ತದೆ. ಇದು ಸಸ್ಯಗಳು ಮತ್ತು ಪ್ರಾಣಿಗಳು ಬದುಕಲು ಸಹಾಯ ಮಾಡುತ್ತದೆ. ನರಕದ ಬಾಗಿಲು ಎಂಬುದು ತುರ್ಕಮೆನಿಸ್ತಾನದ ಕರಕುಂ ಮರುಭೂಮಿಯಲ್ಲಿ ಕಂಡುಬರುವ ದರ್ವಾಜಾ ಅನಿಲ ಕುಳಿಗೆ ಪ್ರಸಿದ್ಧ ಹೆಸರು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸೋವಿಯತ್ ಕೊರೆಯುವ ಯೋಜನೆಯ ಸಮಯದಲ್ಲಿ ನೆಲವು ಇದ್ದಕ್ಕಿದ್ದಂತೆ ನೈಸರ್ಗಿಕ ಅನಿಲದ ಪಾಕೆಟ್ಗೆ ಕುಸಿದು ದೊಡ್ಡ ಕುಳಿಯನ್ನು ಸೃಷ್ಟಿಸಿದಾಗ ಇದು ರೂಪುಗೊಂಡಿತು. ಅಪಾಯಕಾರಿ ಮೀಥೇನ್ ಅನಿಲ ಬಿಡುಗಡೆಯಾಗುವುದನ್ನು ತಡೆಯಲು ಎಂಜಿನಿಯರ್ಗಳು ಕುಳಿ ಕೆಲವು ವಾರಗಳಲ್ಲಿ ಸುಟ್ಟು ಹೋಗುತ್ತದೆ ಎಂದು ಭಾವಿಸಿ ಬೆಂಕಿ ಹಚ್ಚಿದರು. ಆದರೆ ಅಲ್ಲಿನ ಭೂಮಿಯ ಅಡಿಯಲ್ಲಿ ಹೆಚ್ಚಿನ ಪ್ರಮಾಣದ ಅನಿಲ ಇರುವುದರಿಂದ ಬೆಂಕಿ ಹಲವು ದಶಕಗಳಿಂದ ನಿರಂತರವಾಗಿ ಉರಿಯುತ್ತಿದೆ. ಸ್ಥಳೀಯರು ಮತ್ತು ಪ್ರವಾಸಿಗರು ಇದನ್ನು ನರಕದ ಬಾಗಿಲು ಎಂದು ಕರೆಯಲು ಪ್ರಾರಂಭಿಸಿದರು, ಏಕೆಂದರೆ ಅದರ ಉಗ್ರ ಜ್ವಾಲೆಗಳು ಮತ್ತು ಹೊಳೆಯುವ ರಂಧ್ರ, ವಿಶೇಷವಾಗಿ ರಾತ್ರಿಯಲ್ಲಿ ಇದು ತುಂಬಾ ವಿಚಿತ್ರ, ಅಸಾಮಾನ್ಯವಾಗಿ ಕಾಣುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.